ಬೀದರ ಮನೆ ಮಂಜೂರಾತಿ ತಿಳುವಳಿಕೆ ಪತ್ರ ವಿತರಿಸಿದ ಸಂಸದ ಸಾಗರ್ ಖಂಡ್ರೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಸಂಯೋಗದ 2024ರಿಂದ 25 ವರ್ಷದ PMAYG ಮನೆ ಮಂಜೂರಾತಿ ಪಡೆದ ಫಲಾನುಭವಿಗಳಿಗೆ ಸಂಸದ ಸಾಗರ್ ಖಂಡ್ರೆ ಅವರು ಭಾಲ್ಕಿಯಲ್ಲಿ ಮನೆ ಮಂಜೂರಾತಿ ತಿಳುವಳಿಕೆ ಪತ್ರ ವಿತರಿಸಿದರು. ತಿಳುವಳಿಕೆ ಪತ್ರ ವಿತರಿಸಿ ಮಾತನಾಡಿದ ಅವರು, ನಾವು ಫಲಾನುಭವಿಗಳಿಗೆ ಮನೆ ಮಂಜೂರಾತಿ ತಿಳುವಳಿಕೆ ಪತ್ರ ವಿತರಿಸುತ್ತಿದ್ದೇವೆ. PMAYG ಯೋಜನೆಯ ಬಗ್ಗೆ ಜನರಿಗೆ ಹೆಚ್ಚಿನ ಮಾಹಿತಿ ಇಲ್ಲ. ಹಾಗಾಗಿ ಫಲಾನುಭವಿಗಳಿಗೆ ಯಾವುದೇ ರೀತಿಯ ವಂಚನೆಯಾಗಬಾರದು ಎನ್ನುವ ಕಾರಣಕ್ಕೆ ಈ ತಿಳುವಳಿಕೆ ಪತ್ರ ನೀಡಲಾಗುತ್ತಿದೆ ಎಂದು ಹೇಳಿದರು. ಇದು ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಸಂಯೋಗದಲ್ಲಿ ಬರುವ ಯೋಜನೆಯಾಗಿದೆ. ಈ ಯೋಜನೆ ಅಡಿಯಲ್ಲಿ ಸಾಮಾನ್ಯ ವರ್ಗದ ಫಲಾನುಭವಿಗಳಿಗೆ 1,20,000 ರೂಪಾಯಿ ಹಾಗೂ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಫಲಾನುಭವಿಗಳಿಗೆ 1,75,000 ರೂಪಾಯಿ ಮನೆ ನಿರ್ಮಿಸಿಕೊಳ್ಳಲು ನೀಡಲಾಗುತ್ತದೆ ಎಂದು ತಿಳಿಸಿದರು. ಮಧ್ಯವರ್ತಿಗಳಿಗೆ ದುಡ್ಡು ನೀಡಬಾರದು ಎಂದು ಈಗಾಗಲೇ ಎಲ್ಲ ಫಲಾನುಭವಿಗಳಿಗೆ ತಿಳಿಸಿದ್ದೇವೆ. ಮೊದಲನೇ ಕಂತು ಬಂದ ತಕ್ಷಣವೇ ಮನೆ ಕಟ್ಟಲು ಪ್ರಾರಂಭ ಮಾಡುವ ಮೂಲಕ ನಿಮ್ಮ ಕನಸಿನ ಮನೆ ನೀವು ಕಟ್ಟಿಕೊಳ್ಳಬಹುದು ಎಂದು ಫಲಾನುಭವಿಗಳಿಗೆ ತಿಳಿ ಹೇಳಿದರು. ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು 19,000ಕ್ಕಿಂತಲೂ ಹೆಚ್ಚು ಮನೆಗಳು ಮಂಜೂರಾಗಿವೆ. ಇಂದು ಭಾಲ್ಕಿಯಲ್ಲಿ 250 ತಿಳುವಳಿಕೆ ಪತ್ರ ನೀಡುತ್ತಿದ್ದೇವೆ. ಕೆಲವೇ ದಿನಗಳಲ್ಲಿ ಇನ್ನೂ ಫಲಾನುಭವಿಗಳ ಪಟ್ಟಿ ತಯಾರಿಸಿ ಬರುವ ದಿನಗಳಲ್ಲಿ ಜಿಲ್ಲೆಯ ಎಲ್ಲ ಫಲಾನುಭವಿಗಳಿಗೆ ತಿಳುವಳಿಕೆ ಪತ್ರ ವಿತರಿಸುತ್ತೇವೆ ಎಂದು ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಭಾಲ್ಕಿ ತಾಲೂಕಿನ ಕಾಂಗ್ರೆಸ್ ಅಧ್ಯಕ್ಷ ಹಣಮಂತ ಚೌಹಾಣ, ಮಾಜಿ ಪುರಸಭೆ ಅಧ್ಯಕ್ಷ ಬಸವರಾಜ್ ವಂಕೆ, ಕಾಂಗ್ರೆಸ್ ಮುಖಂಡ ವಿಲಾಸ್ ಮೋರೆ ಹಾಗೂ ಅಂಬಾದಾಸ್ ಕೋರೆ ಸೇರಿದಂತೆ ಫಲಾನುಭವಿಗಳ ಜೊತೆಗೆ ಅನೇಕರು ಉಪಸ್ಥಿತರಿದ್ದರು.
ರಾವ್, ಪ್ರಕಾಶ್ ಹುಸೇನಿ, ಉಮಾಕಾಂತ್ ಮಾನೆ, ಉತ್ತಮ್ ಸಾಧು, ವೈಶಾಲಿ ಲಕ್ಷ್ಮಣ್ ರಾವ್. ಪತ್ರವನ್ನ, ಮನೆ ಮಂಜೂರಾತಿಯ ತಿಳುವಳಿಕೆ ಪತ್ರವನ್ನ ಮಾನ್ಯ ಸಂಸದರಾದ ಸಾಗರ್ ಖಂಡ್ರೆ ಸರ್ ಅವರು ಇದೀಗ ವಿತರಿಸ್ತಾ ಇದ್ದಾರೆ. ಯಾರ ಹೆಸರು ಕರಿತಾ ಇದೀವಿ ಅವರೇ ಬರ್ರಿ, ಯಾಕಂದ್ರೆ ಇಲ್ಲಿ ಕರೆಕ್ಟ್ ಆಗಿ ನಿಮಗೆ ಆ ಹೆಸರಿದ್ದವರಿಗೆ ಮುಟ್ಟಬೇಕು, ಆ ನಿಟ್ಟಿನಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಸೊ ನೆಕ್ಸ್ಟ್ ಸಿದ್ದರಾಮ್ ಮಾರುತಿ ಭಾತಂಬ್ರ.
ಸರಿ ಸರ್.
ಅದೇ ರೀತಿ ರಾಯಿಬಾಯಿ ಕೊಂಡಿಬಾ ಮಾನೆ, ಶಿವಾಜಿ ಹೊಸನೆ, ಜೊತೆಗೆ ನಾರಾಯಣ್ ತುಕಾರಾಮ್, ಮಹಾದೇವಿ ಬಾಬುರಾವ್. ಈ ಐದು ಜನ ವೇದಿಕೆ ಬರಬೇಕು. ಈ ಐದು ಜನದ ಆದ ಬಳಿಕ ತಗೊಂಡವರು, ಎಲ್ರಿಗೂ ಊಟದ ವ್ಯವಸ್ಥೆ ಇದೆ, ತಗೊಂಡವ್ರು ಹಾಗೆ ಹೋಗ್ಬೇಡ್ರಿ, ಕೂಡ್ರಿ ನಾವು. ಸೊ ಊಟದ ವ್ಯವಸ್ಥೆ ಇದೆ, ಇದಾದ ತಕ್ಷಣದಲ್ಲಿ ಊಟ ಮಾಡ್ಕೊಳ್ಳಿ. ಸೊ ನಂತರದಲ್ಲಿ ಕಾಶಿನಾಥ್ ಜತೆಪ್ಪ ಸೂರ್ಯವಂಶಿ ಭಾತಂಬ್ರ, ಪ್ರಹ್ಲಾದ್ ವಿಶ್ವನಾಥ್, ನಾಗಿನ್ ಸಚಿನ್, ದಶರಥ್ ಮೇಘನಾಥ್, ಉಮಾಕಾಂತ್ ಮಾನೆ, ಉತ್ತಮ್ ಸಾಧು, ವೈಶಾಲಿ ಲಕ್ಷ್ಮಣ್ ರಾವ್. ಮತ್ತೊಮ್ಮೆ ಹೆಸರು ಹೇಳ್ತೀನಿ, ಕೇಳ್ರಿ ಕರೆಕ್ಟ್ ಆಗಿ. ಜಗದೀಶ್, ಜಯಶ್ರೀ ಸಂಜೀವ್ ಕುಮಾರ್, ಆಕಾಶ್. ಅದೇ ರೀತಿ ನಾಗನಾಥ್ ಲಕ್ಷ್ಮಣ್, ಸುಂದರಬಾಯಿ ಕಾಶಿನಾಥ್ ಬರೋಡೆ. ಸೊ ಇವ್ರದ್ದಾದ ಬಳಿಕ ನೆಕ್ಸ್ಟ್ ಸ್ವರೂಪ. ನೆಕ್ಸ್ಟ್ ಬರ್ರಿ, ಇಲ್ಲಿ ನಿಂತವ್ರು ಇಲ್ಲಿ ಮುಂದೆ ಪಾಸ್ ಆಗ್ರಿ. ಐದೇ ಜನ ಬರ್ರಿ, ಯಾರ ಹೆಸರದ ಅವರು. ಸೊ ಆದವ್ರೀಗ ಲಕ್ಕಣಗಾಂವ್. ಸೊ ಇಲ್ಲಿವರೆಗೆ ಲಕ್ಕಣಗಾಂವ್ದವ್ರದ್ದು ಎಲ್ಲ ಕಾರ್ಯಕರ್ತರಿಗೂ ಧನ್ಯವಾದಗಳು ಹೇಳ್ತೇವೆ. ಯಾರ ಹೆಸರು ಹೇಳ್ತೀನಿ ಪುನಃ ನಾವು ಸಂಖ್ಯೆ.
ಜನರಿಗೆ ನಾವು ಕೊಡ್ತಾ ಇದ್ದೀವಿ. ಅವರಿಗೂ ನಾವು ಏನು ಅರ್ಥ ಮಾಡಿಸ್ತಾ ಇದ್ದೀವಿ, ಅರ್ಥ ಆಗಬೇಕು, ಯಾರಿಗೂ ಮಿಸ್ಗೈಡ್ ಆಗಬಾರ್ದು, ಯಾರಿಗೂ ಕನ್ಫ್ಯೂಷನ್ ಇರಬಾರ್ದು ಅಂತಂಬ ಉದ್ದೇಶ ನಾವು ಕೊಡ್ತಾ ಇದ್ದೀವಿ. ಸಾಮಾನ್ಯ ವರ್ಗದವರಿಗೆ 1,20,000 ರೂಪಾಯಿ ಹಾಗೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ 1,75,000 ರೂಪಾಯಿ ಸರ್ಕಾರದ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಸಹಯೋಗದಿಂದ ದುಡ್ಡು ಬರ್ತಾ ಇದೆ. ರಾಜ್ಯ ಸರ್ಕಾರದಲ್ಲಿ ತಂದೆಯವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಸಾಹೇಬರು ಜನಪ್ರತಿನಿಧಿದ್ದಾರೆ. ಕೇಂದ್ರ ಸರ್ಕಾರದಲ್ಲಿ ಬೀದರ್ ಲೋಕಸಭಾ ಕ್ಷೇತ್ರದ ಮಹಾಜನತೆ ಆಶೀರ್ವಾದದಿಂದ ನಾನು ಸಾಗರ್ ಖಂಡ್ರೆ ನಾನು ಪ್ರತಿನಿಧಿಯಾಗಿದ್ದೀನಿ. ಅದಕ್ಕೆ ಇವತ್ತಿನ ದಿವಸ ನಾವು ಬರೀ ಭಾಲ್ಕಿಯಲ್ಲಿ ಮಾತ್ರ ನಾವು ಕೊಡ್ತಾ ಇದ್ದೀವಿ. ಬರುವ ದಿನಗಳಲ್ಲಿ ನಾವು ಎಲ್ಲ ಕಡೆ ನಾವು ನಮ್ಮ ತಿಳುವಳಿಕೆ ಪತ್ರ ನಾವು ಫಲಾನುಭವಿಗಳಿಗೆ ನಾವು ಮುಟ್ಟಿಸ್ತೀವಿ. ಈಗಾಗಲೇ ನಾವು ಹೇಳಿದ್ವಿ, ಫಲಾನುಭವಿಗಳಿಗೆ ಯಾರೇ ಮಧ್ಯವರ್ತಿಗೆ ನೀವು ದುಡ್ಡು ಕೊಡಬಾರ್ದು, ಇದು ನೇರವಾಗಿ ಸರ್ಕಾರದಿಂದ ಬರ್ತಾ ಇದೆ. ಆ ಮೊದಲನೇ ಕಂತು ಬಂದ ತಕ್ಷಣ ನೀವು ಮನೆ ಪ್ರಾರಂಭ ಮಾಡಬೇಕು, ನಿಮ್ಮ ಕನಸಿನ ಮನೆ ನೀವು ಕಟ್ಕೋಬೇಕು ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ.
ಸರ್, ಎಷ್ಟು ಮನೆ ಟೋಟಲ್ ಬೀದರ್ ತಾಲೂಕಿನಲ್ಲಿ?
ಬೀದರ್ ಜಿಲ್ಲೆಯಲ್ಲಿ 15,000ಕ್ಕಿಂತ ಜಾಸ್ತಿ ಮನೆ ಸ್ಯಾಂಕ್ಷನ್ ಆಗಿದೆ. ಬೀದರ್ ಲೋಕಸಭಾ ಕ್ಷೇತ್ರದಲ್ಲಿ 19,000ಕ್ಕಿಂತ ಜಾಸ್ತಿ ಮನೆಗಳು ಸ್ಯಾಂಕ್ಷನ್ ಆಗಿದೆ.
ಇವತ್ತಿನ ದಿವಸ ನಾವು ಭಾಲ್ಕಿಯಲ್ಲಿ 650 ನಾವು ಕೊಡ್ತಾ ಇದ್ದೀವಿ. ಇನ್ನೂ ಪ್ರೊಸೆಸ್ ಚಾಲು ಇದೆ. ಉಳ್ಕಿದ ಏನೇನು ಇನ್ನೂ ಸ್ಯಾಂಕ್ಷನ್ ಆಗಬೇಕಾಗಿದೆ ಅಂತಂದ್ರೆ, ಇನ್ನೂ ಏನು ಹೆಸರು ಆ್ಯಡ್ ಮಾಡಿ ಫಲಾನುಭವಿಗಳ ಪಟ್ಟಿ ಫೈನಲ್ ಆಗಬೇಕಾಗಿದೆ. ಅದನ್ನು ಕೆಲವೇ ಕೆಲವು ದಿನಗಳಲ್ಲಿ ಅದು ಆಗುತ್ತೆ.
ಸರ್, ಇವತ್ತು ಒಂದೇ ತಾಲೂಕಲ್ಲಿ ಕೊಡ್ತಾ ಇದ್ದಾರೆ ಅಥವಾ ಇಡೀ ಜಿಲ್ಲೆದ ಫಲ?
ಇವತ್ತಿನ ದಿವಸ ಬರೀ ಭಾಲ್ಕಿಯಲ್ಲಿ ಅಷ್ಟೇ ನಾವು ಕೊಡ್ತಾ ಇದ್ದೀವಿ. ಬರುವ ದಿನಗಳಲ್ಲಿ ನಾವೆಲ್ಲ ಇಡೀ ನಮ್ಮ ಲೋಕಸಭಾ ಕ್ಷೇತ್ರದ ಎಲ್ಲ ಜನತೆಗೆ ನಾವು ಆ ತಿಳುವಳಿಕೆ ಪತ್ರವನ್ನು ನಾವು ಮುಟ್ಟಿಸ್ತೀವಿ. ಇಲ್ಲಿ ಬಂದಿರುವ ನಮ್ಮ ಎಲ್ಲ ಮುಖಂಡರಿಗೂ, ಎಲ್ಲ ಕಾರ್ಯಕರ್ತರಿಗೂ, ಎಲ್ಲ ತಾಯಂದಿರಿಗೂ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ದಿವಸ PMAYG ಈ ಸ್ಕೀಮ್ ಇಂದ ಬೀದರ್ ಜಿಲ್ಲೆಗೆ 15,000ಕ್ಕಿಂತ ಹೆಚ್ಚಿಗೆ ಮನಿ ಮಂಜೂರಾತಿ ನಾವು ಮಾಡಿದ್ದೀವಿ. ಇದರಲ್ಲಿ ಬೀದರ್ ಲೋಕಸಭಾ ಕ್ಷೇತ್ರದಲ್ಲಿ 19,000ಕ್ಕಿಂತ ಹೆಚ್ಚಿಗೆ ಮನಿ ಸ್ಯಾಂಕ್ಷನ್ ಆಗ್ಯಾವ. ಕಳೆದ ಅವಧಿಯಲ್ಲಿ ಬರೀ 3,000 ಮನಿ ಅಷ್ಟೇ ಸ್ಯಾಂಕ್ಷನ್ ಆಗಿತ್ತು. ಈ ಸಲ ನಿಮ್ಮೆಲ್ಲರ ಆಶೀರ್ವಾದದಿಂದ ನೀವು ನನಗೆ ಸಂಸತ್ತಿಗೆ ಕಳ್ಸದಾದ್ಮೇಲೆ ಈ ಮೊದಲನೇ ವರ್ಷದಲ್ಲೇ ನಾವು 15,000ಕ್ಕಿಂತ ಹೆಚ್ಚಿಗೆ ಮನಿ ಬೀದರ್ ಜಿಲ್ಲೆಗೆ ನಾವು ಸ್ಯಾಂಕ್ಷನ್ ಮಾಡಿ ನಾವು ತಂದಿದ್ದೀವಿ. ಈ ಮನಿಗಳು ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಎರಡೂ ಸರ್ಕಾರದ ಸಹಯೋಗದಿಂದ ನಿಮ್ಗೆ ದುಡ್ಡು ಬಿಡುಗಡೆ ಆಗುತ್ತೆ. ರಾಜ್ಯದಲ್ಲಿ ನಿಮ್ಮೆಲ್ಲರ ಬೆಂಬಲ ಆಶೀರ್ವಾದದಿಂದ ತಂದೆಯವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಸಾಹೇಬರು ನಮ್ಮ ಪ್ರತಿನಿಧಿ ಇದ್ದಾರೆ. ಕೇಂದ್ರದಲ್ಲಿ ಮತ್ತೆ ನಿಮ್ಮೆಲ್ಲರ ಬೆಂಬಲ ಆಶೀರ್ವಾದದಿಂದ ನೀವು ನನಗೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಪ್ರಚಂಡ ಬಹುಮತದಿಂದ ನೀವು ನನಗೆ ಗೆಲ್ಸಿ ತಂದಿದ್ದೀರಿ. ಆ ಕಾರಣಕ್ಕಾಗಿ ಎಲ್ರಿಗೂ ನಮ್ಮ ವಿಷನ್ ಏನಿತ್ತು ಈಗಿಲ್ಲ, ಸುಮಾರು ವರ್ಷಗಳಿಂದ ನಮ್ಮ ಪರಿವಾರ, ನಮ್ಮ ತಂದೆಯವರಾದ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಸಾಹೇಬರ ವಿಷನ್ ಏನಿತ್ತು ಅಂತಂದ್ರೆ, ಯಾರೂ ಕಚ್ಚಾ ಮನೆಯಲ್ಲಿ ಇರಬಾರ್ದು, ಯಾರೂ ತಗಡ ಮನೆಯಲ್ಲಿ ಇರಬಾರ್ದು, ಎಲ್ಲರೂ ಒಂದ್ ಪಕ್ಕಾ ಮನೆಯಲ್ಲಿ ಇರಬೇಕು, ವಾಸಿಸ್ಬೇಕಂತಂಬ ಉದ್ದೇಶದಿಂದ ಸುಮಾರು ವರ್ಷಗಳಿಂದ ನಾವು ಮನೆಗಳು ನಾವು ತರ್ತಾ ಬಂದಿದ್ದೀವಿ. ಹೋದ್ ಸಲ ಹಳೆ ಅವಧಿಯಲ್ಲಿ ನಾವು 20ಕ್ಕಿಂತ 20-25 ಸಾವಿರ ಮನೆಗಳು ನಾವು ಭಾಲ್ಕಿ ತಾಲೂಕ ನಾವು ತಂದಿದ್ದೀವಿ. ಈ ಸಲ ಈಗ ಇಡೀ ಜಿಲ್ಲೆಯಲ್ಲೇ 15,000ಕ್ಕಿಂತ ಹೆಚ್ಚಿಗೆ ಮನಿ ಬಂದಿದೆ. ಇನ್ನು ಮುಂದೆನೂ ಕೂಡ ಈಗ ಸರ್ವೆ ಪ್ರಾರಂಭ ಆಗತ್ತೆ. ಈಗ ಎಷ್ಟೋ ಜನರ ಹತ್ರ ಸೈಟ್ ಇರಲ್ಲ, ಜಾಗ ಇರಲ್ಲ. ಇವೆಲ್ಲ ಸ್ಕೀಮ್ ಅಲ್ಲಿ ಏನಿತ್ತು ಅಂತಂದ್ರೆ ಯಾರ್ಯಾರ ಹತ್ರ ಜಾಗ ಇದೆ ಅಂತವ್ರಿಗೆ ಮಾತ್ರ ಮನಿ ಕೊಡ್ಬೇಕು ಅಂತ. ಆದ್ರೆ ಮುಂಬರುವ ದಿನಗಳಲ್ಲಿ ಯಾರ್ಯಾರಿಗೆ ಜಾಗ ಇಲ್ಲ ಮತ್ತೆ ಯಾರ್ಯಾರು ಬಿಟ್ಟು ಹೋಗಿದ್ದಾರೆ, ಯಾರ್ಯಾರು ಇನ್ನೂ ಯಾರ್ಯಾರಿಗೆ ಮನಿ ಇಲ್ಲ ಅಂತವ್ರದ್ದು ಸರ್ವೆ ಪ್ರಾರಂಭ ಆಗುತ್ತೆ. ಅಂತ ಸಂದರ್ಭದಲ್ಲಿ ಇನ್ನೂ ಕೂಡ ಯಾರ್ಯಾರ್ದು ಮನಿ ಆಗಿಲ್ಲ, ನಮ್ಮೆಲ್ಲ ಮುಖಂಡರು ಕಾರ್ಯಕರ್ತರು ಬಂದಿದ್ದೀರಿ, ಯಾರ್ಯಾರ್ದು ಇನ್ನೂ ಸೈಟ್ಗಳೆಲ್ಲ ಮನಿಗಳೆಲ್ಲ ಅಂತವ್ರದ್ದು ನೀವು ಲಿಸ್ಟ್ ಕೊಡ್ರಿ. ನಾವು ಬೇಗನೆ ಬೇಗ ಎರಡು ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವತಿಯಿಂದ ನಾವು ಮನಿ ಮತ್ತೆ ನಾವು ತಗೊಂಡ್ ಬಂದು ನಾವು ನಿಮ್ಮ ಸೇವೆಯಲ್ಲಿ ನಾವು ಇರ್ತೀವಿ ಅಂತ ನಾನು ಹೇಳೋದಕ್ಕೆ ಬಯಸುತ್ತೇನೆ. ಈಗಾಗಲೇ ನಿಮ್ಗೆ ಗೊತ್ತು, ಸಾಕಷ್ಟು ಜನ ನಾವೇನ್ 25,000 ಮನಿಗಳು ಲಾಸ್ಟ್ ಟೈಮ್ ನಾವು ತಂದಿತ್ತು, ಅವಾಗ ವಿರೋಧ ಪಕ್ಷದವರು ಕಂಪ್ಲೇಂಟ್ ಹಾಕಿ ಅನ್ನೆಸೆಸರ್ಲಿ ಅದು ರುಕಾಸಿದ್ರು. ಅಂತ ಸಂದರ್ಭದಲ್ಲಿ ಎಷ್ಟೋ ಜನ ಬಡ್ಡಿ ತಗೊಂಡು, ಎಷ್ಟೋ ಜನ ಬೇರೆ ಬೇರೆ ಕಡೆಯಿಂದ ದುಡ್ಡು ಜಮಾ ಮಾಡಿ ಮನಿ ಕಟ್ಲಕ್ ಪ್ರಾರಂಭ ಮಾಡಿದ್ರು. ನಮ್ಮ ವಿರೋಧ ಪಕ್ಷದವರು ಆ ಕಂಪ್ಲೇಂಟ್ ಮಾಡಿ ನಿಂದಿರ್ಸಿ, ಮಳೆ ಬಂತು, ಗಾಳಿ ಬಂತು, ಬಿಸಿಲಲ್ಲಿ ಎಲ್ಲ ನಿಮ್ಗೆ ಕೂಡ್ಸಿದ್ರು. ಆದ್ರೆ ಮತ್ತೆ ನಮ್ಮ ಸರ್ಕಾರ ಬಂದ ತಕ್ಷಣ ಮತ್ತೆ ನಮ್ ಹಳೆ ಸರ್ಕಾರದಲ್ಲೂ ಕೂಡ ನಾವು ಸತತವಾಗಿ ನಾವು ಹೋರಾಟ ಮಾಡಿ ಮಾಡಿ ಪ್ರತಿಭಟನೆ ಮಾಡಿ ಮಾಡಿ ಮನಿಗಳೆಲ್ಲ ನಾವು ಯಾವ್ಯಾವ ಕೊಟ್ಟಿದೀವಿ, 99% ಎಲ್ಲಾನೇ ಅಪ್ರೂವ್ ಆಗಿದೆ. ಎಲ್ಲ ದುಡ್ಡು ಎಲ್ಲರ ಫಲಾನುಭವಿಗಳ ಅಕೌಂಟ್ ನಲ್ಲಿ ನೇರವಾಗಿ ಜಮಾ ಆಗ್ತಾ ಇದೆ. ಅದೇ ರೀತಿ ಈ ಸಲನೂ ಕೂಡ ಇಲ್ಲಿ ಬಂದಿನವ್ರು ಸಾಕಷ್ಟು ಜನ ಈಗಾಗಲೇ 30,000 ರೂಪಾಯಿ ಜಮಾ ಆಗಿರ್ಬೇಕು. ಜಮಾ ಆಗಿದೆ ರೀ? ಸ್ವಲ್ಪ ಕಡೆ ಈಗಾಗಲೇ 30,000 ಜಮಾ ಆಗಿದೆ. ನಾವು ಕರೆದಿ ಈ ತಿಳುವಳಿಕೆ ಪತ್ರ ಕೊಡುವ ಉದ್ದೇಶ ಏನು ಅಂತಂದ್ರೆ, ಹಳೆ ಸಲ ನಾವು ಕೊಟ್ಟಿತ್ತು ಆರ್ಡರ್ಗಳು, ಆವಾಗ್ಲೂ ಕೂಡ ನಾವು ಹೇಳಿದಿತ್ತು, ಆದ್ರೆ ಎಷ್ಟೋ ಜನ ಕೇಳಿಲ್ಲ. ಆವಾಗ ನೀವು ವರ್ಕ್ ಆರ್ಡರ್ ಸಿಕ್ಕಿದ ತಕ್ಷಣ ಮನಿ ಕಟ್ಟೋದ್ ಪ್ರಾರಂಭ ಮಾಡ್ಬೇಕಾಗತ್ತೆ. ಅಂತ ಸಂದರ್ಭದಲ್ಲಿ ಎಷ್ಟೋ ಜನ ಆರ್ಡರ್ ಸಿಕ್ಕಿದ ಮೇಲೆ ಅವ್ರ ಮನೆ ಪ್ರಾರಂಭ ಮಾಡಿಲ್ಲ, ಮಾಡಿದ ಸಲಕಿನ ಅವ್ರದ್ದು ಕ್ಯಾನ್ಸಲ್ ಆಯ್ತು. ಮತ್ತೆ ನಿಮ್ಗೆಲ್ಲರಿಗೂ ಕರೆಸಿ ಈ ಸಲ ಯಾರಿಗೂ ತೊಂದರೆ ಆಗ್ಬಾರ್ದು, ಸಮಸ್ಯೆ ಆಗ್ಬಾರ್ದು, ಯಾರಿಗೂ ಕ್ಯಾನ್ಸಲ್ ಆಗ್ಬಾರ್ದು ಅಂತಂಬ ಉದ್ದೇಶದಿಂದ ನಾವು ನಿಮ್ಗೆ ಕರೆದಿ ನಿಮ್ಗೆ ತಿಳುವಳಿಕೆ ಪತ್ರ ಕೊಡ್ತಾ ಇದೀವಿ. ನಿಮ್ ಕೈಯಲ್ಲಿ ಇರುತ್ತೆ, ಯಾವಾಗ್ಲೂ ನೀವು ಬಂದು ಹೇಳ್ಬೋದು, ಇಂತ ಇಂತ ಆರ್ಡರ್ ಇದೆ, ಇಂತ ಇಂತ ನಂಬರ್ ಇದೆ, ನಮ್ ದುಡ್ಡು ಬರ್ತಾ ಇಲ್ಲ ಅಂತ ನೀವು ಆಫೀಸಿಗೆ ಬರ್ಬೋದು. 100ಕ್ಕೆ 100 ನಾವು ನಿಮ್ ಜೊತೆ ಇರ್ತೀವಿ. ಮೊದಲನೇ ಕಂತಿನಲ್ಲಿ ಸಾಮಾನ್ಯ ವರ್ಗದವರಿಗೆ 1,20,000 ರೂಪಾಯಿ ಬರ್ತಾ ಇದೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ 1,75,000 ರೂಪಾಯಿ ಹಣ ಜಮಾ ಆಗ್ತಾ ಇದೆ. ಇದರಲ್ಲಿ ಮೊದಲನೇ ಕಂತಿನಲ್ಲಿ 30,000 ರೂಪಾಯಿ ಹಣ ಜಮಾ ಆಗುತ್ತೆ. ನೀವು ಮನೆ ಕಟ್ಟಕ್ಕಿಂತ ಮುಂಚೆನೆ ಜಮಾ ಆಗುತ್ತೆ. ಇಂಥ ಸಂದರ್ಭದಲ್ಲಿ 30,000 ಜಮಾ ಆಗಿದ ತಕ್ಷಣ ನೀವು ಮನೆ ಕಟ್ಲಕ್ ಸ್ಟಾರ್ಟ್ ಮಾಡ್ಬೇಕು, ಪ್ರಾರಂಭ ಮಾಡ್ಬೇಕು. ಅದಾದ್ಮೇಲೆ ಆ GPS ಮಾಡಿದ ತಕ್ಷಣ ಎರಡನೇ ಕಂತಿನಲ್ಲಿ ನಿಮ್ಗೆ 60,000 ರೂಪಾಯಿ ಹಣ ಬರುತ್ತೆ. ಇದು ಆದ ತಕ್ಷಣ ನೀವು ಮತ್ತೆ ನೀವು ಕಟ್ಟದಾದ್ಮೇಲೆ, ರೂಫ್ ತನಕ ಕಟ್ಟಿದಾದ್ಮೇಲೆ ಮೂರನೇ ಕಂತಿನಲ್ಲಿ ನಿಮ್ಗೆ ಮತ್ತೆ 30,000 ರೂಪಾಯಿ ಬರ್ತದೆ. ಇದು ಸಾಮಾನ್ಯ ವರ್ಗದವರಿಗೆ ಒಟ್ಟಾಗಿ ಮೂರ್ ಕಂತಿನಲ್ಲಿ ಒಂದು 30,000, ಎರಡನೇದು 60,000, ಮೂರನೇದು 30,000, 1,20,000 ರೂಪಾಯಿ ಬರುತ್ತೆ. ಇದರಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ 43,750 ರೂಪಾಯಿ ಮೊದಲನೇ ಕಂತಿನಲ್ಲಿ ಜಮಾ ಆಗುತ್ತೆ. ಅದಾದ ತಕ್ಷಣ ಎರಡನೇ ಕಂತಿನಲ್ಲಿ 87,500 ರೂಪಾಯಿ, ಮತ್ತೆ ಮೂರನೇ ಕಂತಿನಲ್ಲಿ 43,750 ರೂಪಾಯಿ, ಒಟ್ಟಾಗಿ 1,75,000 ರೂಪಾಯಿ ಜಮಾ ಆಗುತ್ತೆ. ನಮ್ಮೆಲ್ಲರ ವಿನಂತಿ ಏನು ಅಂತಂದ್ರೆ, ಜಮಾ ಆಗಿದ ತಕ್ಷಣ, ನಮ್ಮ ಮನೆ ಅಪ್ರೂವಲ್ ಆಗಿದ ತಕ್ಷಣ ನೀವು ನಿಮ್ ನಿಮ್ ಮನಿ ಪ್ರಾರಂಭ ಮಾಡ್ರಿ, ನಿಮ್ ನಿಮ್ ಮನಿ ಕಟ್ಕೊಳಕ್ ಸ್ಟಾರ್ಟ್ ಮಾಡ್ರಿ. ಯಾರೇ ಮಧ್ಯವರ್ತಿಗಳಿಗೆ ನೀವು ದುಡ್ಡು ಕೊಡ್ಲಕ್ ಹೋಗ್ಬೇಡ್ರಿ. ಇದು ನೇರವಾಗಿ ಸರ್ಕಾರದ ವತಿಯಿಂದ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಜಮಾ ಆಗಲಿದೆ. ಯಾವುದೇ ನಿಮ್ಗೆ ಕಷ್ಟ ಬಂತು ಈ ಮನೆ ಕಟ್ಟುವಾಗ, ಹಣ ಬರುವಾಗ ಹಣ ಬರ್ತಾ ಇಲ್ಲ ಅಂತ ನಿಮ್ಗೆ ಅನ್ಸ್ತು, ಎಲ್ಲೇ ನಿಮ್ಗೆ ತೊಂದರೆ ಸಮಸ್ಯೆ ಆಗ್ತಾ ಇದೆ, GPS ಆಗ್ತಾ ಇಲ್ಲ ಸರಿಯಾಗಿ, ಸರಿಯಾದ ಸಮಯಕ್ಕೆ ಯಾವುದೇ ಒಂದು ಪ್ರೊಸೀಜರ್ ಆಗ್ತಾ ಇಲ್ಲ ಅಂತಂದ್ರೆ, ನೀವು ಯಾವಾಗ್ಲೂ ಬಂದು ಈ ನಾವೇನ್ ತಿಳುವಳಿಕೆ ಪತ್ರ ಕೊಡ್ತಾ ಇದ್ದೀವಿ, ನೀವು ಬಂದು ತೋರಿಸ್ಬೋದು. ಇದ್ರಲ್ಲಿ ಎಲ್ಲ ಮಾಹಿತಿ ಇದೆ, ನಿಮ್ ಕೋಡ್ ನಂಬರ್ ಇದೆ, ನಿಮ್ ಹೆಸರು, ನಿಮ್ ಊರು ಎಲ್ಲಾನೇ ಇದೆ. ನೀವು ಇದು ಬಂದು ನೀವು ತೋರಿಸ್ಬೋದು. ತೋರಿಸಿ 100ಕ್ಕೆ 100 ನಾವು ನಿಮ್ಗೆ ಸಹಾಯ ಮಾಡ್ತೀವಿ, ನಿಮ್ ಜೊತೆ ಇರ್ತೀವಿ ಅಂತ ನಾನು ನಿಮ್ಗೆ ಆಶ್ವಾಸನೆ, ಭರವಸೆ ಕೊಡ್ತಾ ಇದ್ದೀನಿ. ಇನ್ನೊಂದೇನಂತಂದ್ರೆ, ಇವು ಕೆಲವು ಮಾನದಂಡಗಳು ಇರ್ತವೆ. ಮಾನದಂಡಗಳು ಏನಂತಂದ್ರೆ, ನೀವು ಇಮಿಡಿಯೇಟ್ಲಿ ನೀವು ಮನಿ ಕಟ್ಲಕ್ ಸ್ಟಾರ್ಟ್ ಮಾಡ್ಬೇಕು. ಇವು ಏನ್ ಟೆಕ್ನಿಕಲ್ ಡೀಟೇಲ್ಸ್ ಇರ್ತವೆ, ನೀವು ಅದನ್ನು ನೀವು ಫಾಲೋ ಮಾಡ್ಬೇಕು. ಫಾಲೋ ಮಾಡಿಲ್ಲ ಅಂತಂದ್ರೆ ಒಂದ್ ಪರ್ಸೆಂಟೇಜ್ ಚಾನ್ಸ್ ಇರುತ್ತೆ ಕಿ ಅದು ಕ್ಯಾನ್ಸಲ್ ಆಗ್ಬೋದು. ನಿಮ್ಗೆ ಏನೇ ಡೌಟ್ ಇತ್ತು ಇವು ಮಾನದಂಡಗಳಲ್ಲಿ, ಈ ರೂಲ್ಸ್ ಪ್ರೊಸೀಜರ್ ಅಲ್ಲಿ ನಿಮ್ಗೆ ಏನಾದ್ರೂ ಡೌಟ್ ಇತ್ತು, ಕನ್ಫ್ಯೂಷನ್ ಇತ್ತು ಅಂತಂದ್ರೆ, ಆವಾಗ್ಲೂ ಕೂಡ ನೀವು ಬಂದು ಭೇಟಿ ಮಾಡಿ ನೀವು ಕೇಳ್ರಿ. ಯಾಕಂತಂದ್ರೆ ಟೆಕ್ನಿಕಲ್ ಕಾರಣಕ್ಕಾಗಿ ಯಾರ್ದು ಮನಿ ಕ್ಯಾನ್ಸಲ್ ಆಗಬಾರ್ದು. ಅದಕ್ಕೆ ತಾವೆಲ್ಲರೂ ಇವತ್ತಿನ ದಿವಸ ನೀವು ಬಂದಿದ್ದೀರಿ. ಯಾವಾಗ್ಲೂ ನಾವು, ನಮ್ಮ ಪಕ್ಷ, ನಮ್ಮ ಪರಿವಾರ, ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಯಾವಾಗ್ಲೂ ನಾವು ನಿಮ್ ಜೊತೆ ಇರ್ತೀವಿ, ಯಾವತ್ತೂ ನಿಮ್ ಕೈ ಬಿಡಲ್ಲ ಅಂತ ನಾನು ನಿಮ್ಗೆ ಮತ್ತೊಂದ್ಸಲ ನಿಮ್ಗೆ ಭರವಸೆ ಕೊಟ್ಟು, ಇವಾಗ ನಾವು ಪಂಚಾಯತ್ ವೈಸು ನಾವು ಕೊಡ್ಲಕ್ ನಾವು ಪ್ರಾರಂಭ ಮಾಡ್ತೀವಿ. ತಾವೆಲ್ಲರೂ ದಯವಿಟ್ಟು ಶಾಂತ ರೀತಿಯಿಂದ ನೀವು ಬಂದು ನೀವು ಒಬ್ಬರೊಬ್ಬರು ತಗೋರಿ. ನಿಮ್ಗೆ ಏನಾದ್ರೂ ಇತ್ತು ಅಂತಂದ್ರೆ, ಅರ್ಜಿ ಕೊಡೋದಿತ್ತು ಅಂತಂದ್ರೆ ತಾವು ಅರ್ಜಿನೂ ಕೂಡ ಕೊಡ್ಬೋದು. ನಿಮ್ಗೆ ಏನಾದ್ರೂ ಸಮಸ್ಯೆ ಇತ್ತು ಅಂತಂದ್ರೆ.
ಊಟದ ವ್ಯವಸ್ಥೆ ಕೂಡ ನಾವು ಮಾಡಿದ್ದೀವಿ. ನೀವು ತಗೊಂಡಿದ ತಕ್ಷಣ ನೀವು ಊಟ ಮಾಡ್ಕೊಂಡು ನೀವು ಆರಾಮಾಗಿ ನೀವು ಹೋಗ್ರಿ, ಮನಿ ಕಟ್ಲಾಕ್ ಪ್ರಾರಂಭ ಮಾಡ್ರಿ. ಭಾಲ್ಕಿಯಲ್ಲಿ ನಾವು 3000ಕ್ಕಿಂತ ಹೆಚ್ಚಿಗೆ ನಾವು ಮನಿ ಸ್ಯಾಂಕ್ಷನ್ ಆಗಿದೆ. ಆದ್ರೆ ಇವಾಗ ಬರೀ 650 ಮನಿ ಅಷ್ಟೇ ನಾವು ತಿಳುವಳಿಕೆ ಪತ್ರ ಕೊಡ್ತಾ ಇದ್ದೀವಿ. 850 ಮನಿ ಸ್ಯಾಂಕ್ಷನ್ ಆಗಿದೆ. ಇನ್ನೂ 2000ಕ್ಕಿಂತ ಹೆಚ್ಚಿಗೆ ಮನಿ ಇನ್ನು ಪ್ರೊಸೆಸ್ ಅಲ್ಲಿ ಇದೆ, ಪ್ರೊಸೀಜರ್ ಅಲ್ಲಿ ಇದೆ. ನಾ ಎಲ್ಲರಿಗೂ ವಿನಂತಿ ಮಾಡ್ಕೊಳ್ತೀನಿ ಕಿ ಅದನ್ನು ಕೂಡ ನೀವು ಬೇಗನೆ ಬೇಗ ಕೊಡ್ರಿ. ಎಷ್ಟ್ ಬೇಗ ಕೊಟ್ರಿ ಅಷ್ಟ್ ಬೇಗ ಕೆಲಸ ಪ್ರಾರಂಭ ಆಗತ್ತೆ, ಇಲ್ಲ ಅಂತಂದ್ರೆ ಲ್ಯಾಪ್ಸ್ ಆಗ್ಬಾರ್ದು ಅಂತ ಹೇಳಿ ಮತ್ತೊಂದ್ಸಲ ಎಲ್ಲರಿಗೂ ನನ್ನ ವತಿಯಿಂದ ನನ್ನ ಕೋಟಿ ಕೋಟಿ ಧನ್ಯವಾದಗಳನ್ನು ಸಲ್ಲಿಸಿ ನಾನು ಎರಡು ಮಾತು ಮುಗಿಸುತ್ತೇನೆ.
ಇದುವರೆಗೆ ನಮ್ಮನ್ನೆಲ್ಲರನ್ನ ಉದ್ದೇಶಿಸಿ.